Hi all, good morning, welcome to my channel. ಉತ್ತರ ಕರ್ನಾಟಕ ಸ್ಪೆಷಲ್ ಅಕ್ಕಿ ಪಾಯಸ ಹೆಂಗೆ ಮಾಡೋದಂತ ನೋಡೋಣ ಈಗ. ಒಂದು ಲೋಟ ಕುಸುಬಿ ತೊಗೊಂಡಿದ್ದೀನಿ. ಒಂದು ಲೋಟ ಕುಸುಬಿನ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ನೆನೆಸಿರೋ ಕುಸುಬಿನ 2-3 ಏಲಕ್ಕಿ ಹಾಕಿ ಮಿಕ್ಸಿ ಮಾಡಿಕೊಂಡು ಅದರ ಹಾಲನ್ನ ತಗೊಂಡಿದ್ದೀನಿ. ಈಗ ಕುಸುಬಿ ಹಾಲನ್ನ ಸೋಸಿ ಈ ಥರ ತೆಗೆದುಕೊಳ್ಬೇಕು. ಅನ್ನ ಮಾಡಿಟ್ಕೊಂಡಿದ್ದೀನಿ ನೋಡಿ, ಈ ಥರ ಸ್ವಲ್ಪ ಮೆದು ಬರಬೇಕು ಅನ್ನ. ಆ ಮೆದು ಅನ್ನಕ್ಕೆ ಕುಸುಬಿ ಹಾಲು ಸೇರಿಸಿ ಮತ್ತೊಂದು ಸ್ವಲ್ಪ ಕುದಿಲಿಕ್ಕೆ ಇಟ್ಟಿದ್ದೀನಿ. ತಳ ಹತ್ಕೊಳ್ಳುತ್ತೆ, ಸ್ವಲ್ಪ ಸ್ಪೂನ್ಲೆ ಕೈ ಆಡಿಸ್ತಾನೆ ಇರಬೇಕು. ಈಗ ರೆಡಿ ಆಯಿತು ನೋಡಿ, ಅಕ್ಕಿ ಹುಗ್ಗಿ, ಅಕ್ಕಿ ಪಾಯಸ. ಅರಿಶಿಣದ ಎಲೆ ಸಿಗುತ್ತೆ, ಅರಿಶಿಣದ ಎಲೆ ಹಾಕ್ಕೊಂಡು ಕುದಿಸ್ಕೋಬೋದು ನೀವು. ಟೇಸ್ಟಿಯಾಗಿ ಬರುತ್ತೆ, ಕಲರು ಬರುತ್ತೆ. ಇದನ್ನು ಬಾಕದ ಮೆಣಸಿನ್ಕಾಯಿ, ಕೋಸಂಬರಿ, ಬದನೆಕಾಯಿ ಪಲ್ಯ, ತುಪ್ಪದ ಜೊತೆ ಬಿಸಿ ಬಿಸಿಯಾಗಿ ತಿಂದರೆ ತುಂಬ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. Thank you.